So guys, first ಈ ಇನ್ಸ್ಟಾಗ್ರಾಮ್ ಫನಿ ವಿಡಿಯೋ ನೋಡ್ರಿ, ಆಮೇಲೆ ಈ ವಿಡಿಯೋದ ಫನಿ ಕಮೆಂಟ್ ಓದೋಣ. So let's go.
ಅಣ್ಣಾರ ಅಣ್ಣಾರ ಕೈ ಬಿಡ್ರಿ ಅಣ್ಣಾರ, ಕುಲ್ ನೋವಾತ, ಕೈ ಬಿಡ್ರಿ ಕೈ ಬಿಡ್ರಿ ಅಣ್ಣಾರ. ಅಲ್ರಿ ಹೊಡೆದ್ ಹೊಡೆಯತ್ರಿ, ಏನ್ ತಪ್ಪು ಅದ್ನಾರ ಹೇಳ್ರಿ ಅಣ್ಣಾರ, ಹೇಳ್ರಿ ಏನ್ ತಪ್ಪು ಹೇಳ್ರಿ.
ನೀನು ತಪ್ಪು ಮಾಡಿದಿ, ಅದಕ್ಕೆ ನಿನ್ಗೆ ಏನು ತಿಳಿವಲ್ದು? ಬಾಹುಬಲಿ ಭಾಗ ಫೋರ್, ಅದರಲ್ಲಿ ಬರುವ ಭಾಷೆ ಇದು. ಅಣ್ಣ ಹೇಳ್ತಿದ್ದಾನೆ ಶೆಡ್ಡಿಗೆ ಬಾ ಅಂತ. ಮಾಲ್ತೇಶಣ್ಣ ಸಾರಿ ಕೇಳು ಬೇಗ. ಕನ್ನಡಕ್ಕಾಗಿ ಒಂದನ್ನು ಒತ್ತಿ. ನೀನು ಮಹಾನ ಘೋರ ಅಪರಾಧ ಮಾಡಿದ್ದೀಯಾ, ಅದಕ್ಕೆ ಈ ಶಿಕ್ಷೆ. ಅದು ಎಂತ ದೊಡ್ಡ ತಪ್ಪು ಮಾಡಿಯೋ ಅಣ್ಣ ನೀನು. ರೀಸನ್ ಕೇಳೋದ್ಕಿಂತ ನೀನು ಹೊಡಸ್ಕೊಳ್ಳೋದು ಚಲೋ ಅನ್ಸುತ್ತೆ. Video number two.
ಸೊಂಟ ಸೊಂಟ ಕಣ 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 ಸೊಂಟ ಕಣ ಕಣ್ಣ ಸೊಂಟ ಏ ಸೊಂಟ ಏ ಸೊಂಟ ಕಣ ಕಣ್ಣ ಕಣ ಕಣ ಸೊಂಟ ಕಣ ಕಣ್ಣ ಏ ಸೊಂಟದ ಶಿಷ್ಯ ಹೇ ಬ್ಯಾಡವೋ ಶಿಷ್ಯ ಸೊಂಟಕ್ಕಿಂತ ವಾಸಿಕನ ಗುಂಡಿನ ರಸ್ಯ ಏ ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು.
ನಿಜವಾದ ಹಾಡು ಮರೆತು ಹೋತು. ಸೊಂಟ ಶಂಟ ಎಮ್ಮಿ ತಿಕಾ ಇದ್ದಂಗೆ ಐತಿ.
ನಾ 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 ನಾ
ಸೊಂಟದ ವಿಷಯ, ಸೊಂಟದ ಶಿಷ್ಯ.
ನಾ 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 ನಾ
ಏನ್ ಮಂಜಣ್ಣ ಕ್ಲೇವೇಜ್ ತೋರಿಸ್ತಾ ಇದೀಯಾ? ಗಂಡ್ ಮಕ್ಕಳು ಈ ತರ ಮಾಡಿದ್ರೆ ವಿಡಿಯೋ Viral ಆಗಲ್ಲ. ಇವರು ವಿಡಿಯೋ ನೋಡಿದ್ರೆ ತುಂಬಾ ನಗು ಬರುತ್ತೆ. ಹಾಗೆ ಈ ಕಮೆಂಟ್ಸ್ ಗಳನ್ನ ಓದಿದ್ರೆ ನಗು ತಡೆಯೋಕೆ ಆಗಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Video number three.
By ಕಟ್ಟಿದ ಕನ್ಸ್ ಹಿಂಗಿರ್ಬೇಕು, ಅದು ಮಾಡೇ ಖರೆ ಆಗ್ಬೇಕು. ಹೊಡ.
ಅಣ್ಣಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸಿಕ್ಕಿಲ್ಲ ಅನ್ಸುತ್ತೆ, ಅದಕ್ಕೆ ಇವರಿಗೆ ಹೇಳಿರ್ಬೇಕು. ನೀವು ಯಾವ ಊರ ಹಾದರಗಿತ್ತಿ ಮಕ್ಕಳಪ್ಪ? ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾತ್ರ ಬೆಂಕಿ. ಮಕ್ಕಳು ಅಲ್ಲ ನೀವು, ಬೋಳಿ ಮಕ್ಕಳು. ಮಕ್ಕಳು, ರಂಡಿ ಮಕ್ಕಳು.
ನಾ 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 ನಾ.
ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.